ಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ. ಶೆಟ್ಟರ್ ಮಠದ ಪೂಜ್ಯರು ದಯವಿಟ್ಟು ಈ ಕಡೆ ನಮ್ಮ ಪೂಜ್ಯರ ಕಡೆ ತಾವು ಕೂಡ ಭಾಗವಹಿಸಬೇಕಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಆರತಿ ಮಾಡಿದವ್ರ ಆ ಕಡೆ ಹೋಗ್ರಿ. ತಮ್ಮ ಹೂ ತಗೊಂಬ ಯಾರು
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ದರೂರ್ ರೈತರಿಗೆ, ದರೂರ್ ರೈತ ತಾಯಂದಿರಿಗೆ, ದರೂರ್ ರೈತ ಮಕ್ಕಳಿಗೆ ಜೈ ಜವಾನ್. ರೈತ ಹುತಾತ್ಮರಿಗೆ, ರೈತ ಹುತಾತ್ಮರಿಗೆ.
ಅಧ್ಯಕ್ಷರ, ಅಧ್ಯಕ್ಷರ, ತೆಗಿಬೇಡಿ, ತೆಗಿಬೇಡಿ, ತೆಗಿಬೇಡಿ.
ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್.
ಏ ಅಣ್ಣ, ಒಂದ್ ಸ್ವಲ್ಪ ಅಣ್ಣ,
ಶಶಿಕಾಂತ್ ಗುರೂಜಿ ಅವರಿಗೆ, ಎಲ್ಲ ಪರಮ ಪೂಜ್ಯರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಹುತಾತ್ಮರಿಗೆ, ರೈತ ಹುತಾತ್ಮರಿಗೆ ಜೈ ಜವಾನ್.
ಅಣ್ಣ, ಅಣ್ಣ, ಒಂದ್ ಸ್ವಲ್ಪ ನಿಲ್ಸಿ. ಅಣ್ಣ, ಒಂದ್ ಸ್ವಲ್ಪ ನಿಲ್ಸಿ.
ರೈತ ಬಂಧುಗಳು ಶಾಂತ ಇರಬೇಕು.
ಅಣ್ಣ, ಹಿಂದೆ
ಒಂದ್ ಸ್ವಲ್ಪ ಮುಂದೆ ಹಿಂಸರಿ, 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 ಒಂದ್ ಸ್ವಲ್ಪ ಹಿಂಸರಿ, ಎಲ್ಲ ಹಿಂಸರಿ.
ಅಧ್ಯಕ್ಷರ.
ರಾಜ್ಯದ ಎಲ್ಲ ರೈತ ಮುಖಂಡರು, ಎಲ್ಲಾ ಜಿಲ್ಲೆಗಳ ಜಿಲ್ಲಾ ಮುಖಂಡರು, ತಾಲೂಕು ಮುಖಂಡರು, ಸನ್ಮಾನ್ಯ ಶ್ರೀ ಚನ್ನಪ್ಪ ಪೂಜಾರಿಗಳು, ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ರಾಜ್ಯಾಧ್ಯಕ್ಷರು ಬೆಂಗಳೂರು ಕೂಡ ನಮ್ಮ ಅಥಣಿ ತಾಲೂಕು ಮೊದಲನೇ ಬಾರಿ ಬರ್ತಾರೆ ಕಾರ್ಯಕ್ರಮಕ್ಕೆ. ತಮ್ಮೆಲ್ಲರ ಪರವಾಗಿ ಜೋರಾಗಿ ಚಪ್ಪಾಳೆ ಮೂಲಕ ಅವ್ರನ್ನ ಸ್ವಾಗತ ಮಾಡಿಕೊಳ್ಳೋಣ. ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ
ಅಥಣಿಯ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಬೃಹತ್ ಪ್ರಮಾಣದ ರಾಜ್ಯ ಮಟ್ಟದ ಜಾಗೃತಿ ಸಮಾವೇಶ ಮುಗಳಖೋಡ ಅಪ್ಪವರ 11 ಜನ ಮಹಾತ್ಮರು ಭಾಗವಹಿಸ್ತಾ ಇದ್ದಾರೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ತಾವೆಲ್ಲ ಬಂದು ಭಾಗವಹಿಸಬೇಕು. ಈ ಜಗತ್ತಿನೊಳಗೆ ಎಲ್ಲಾ ಶಕ್ತಿಗಿಂತ ದೊಡ್ಡ ಶಕ್ತಿ ಇರ್ತಕ್ಕಂಥ ರೈತ ಶಕ್ತಿ. ಈ ಕಾರ್ಯಕ್ರಮ ಉದ್ದೇಶಿಸಿ
ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಚುನಾವಣೆ
ಕುರ್ಚಿದ ಬ್ಯಾಡ್ರಿ.
ನಾ ಹೇಗಲ್ ಬಂದ್ ಕೊಡ್ರ ಬಾ. ಏ ಮತ್ತೆ
ಹೋದಾರ, ಹೋದಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಹುತಾತ್ಮರಿಗೆ.
ನಂಗೆ ಅಧ್ಯಕ್ಷ ಕುರ್ಚಿ ತಗೊಂಡ್ ಬರ್ರಿ, ಕುರ್ಚಿ
ಇವತ್ತು ನಮ್ಮ
ಏ ಕುರ್ಚಿ ಮರಿ.
45ನೇ ವರ್ಷದ ರೈತ ಹುತಾತ್ಮ ದಿನಾಚರಣೆಗೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಪರಮಯ ಪೂಜ್ಯರ ಪಾದಾರಗಳಲ್ಲಿ ವಂದಿಸುತ್ತಾ, ಇವತ್ತು ಏನು ರೈತ ಹುತಾತ್ಮ ದಿನಾಚರಣೆಯನ್ನು ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿಯವರ ನೇತೃತ್ವದಲ್ಲಿ ಇವತ್ತು ನಾವು ದರೂರದಲ್ಲಿ ಇಲ್ಲಿಂದ ಇವತ್ತ ರೈಲಿ ಮುಖಾಂತರ ಇವತ್ತ ನಮ್ಮ ಕೃಷ್ಣಾ ಶುಗರ್ ಕಾರ್ಖಾನೆ ರೈತ ಭವನದಲ್ಲಿ ಹೋಗಿ ಅಲ್ಲಿ ಹುತಾತ್ಮ ದಿನಾಚರಣೆಯನ್ನ ಆಚರಣೆ ಮಾಡಬೇಕಾಗಿದೆ.
ತೊಂಬ ಕುರ್ಚಿ ಯಾರು
ಆ ಕಾರಣಕ್ಕಾಗಿ ಇವತ್ತು
ಅಣ್ಣ ಸ್ವಲ್ಪ ಸೈಡ್ ಅಣ್ಣ, ನೀ ಏನ್ ಮಾಡ್ತೀರಿ?
ನಾವು ಒಂದ್ 5 ನಿಮಿಷ ಇವತ್ತ ನಮ್ಮ ಯಾಕಪ್ಪ ಅಂತಂದ್ರ ಪರಮ ಪೂಜ್ಯರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿಯವರ ಇವತ್ತ ಇದು ಜನ್ಮ ತಾಳಿರ್ತಕ್ಕಂಥ ಊರು ನಮಗೆಲ್ಲ ಕೂಡ ಇವತ್ತ ಹೆಮ್ಮೆ ಅನಿಸ್ತದೆ. ಯಾಕಪ್ಪ ಅಂತಂದ್ರ ಇಂಥ ಪರಮ ಪೂಜ್ಯರು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಸನ್ಯಾಸಿಗಳಾಗಿ ಇವತ್ತ ನಮ್ಮ ರೈತ ಸಂಘದಲ್ಲಿ ಅವರ ಬಂದ ಇಡೀ ರಾಜ್ಯವ್ಯಾಪಿ ಇಡೀ 30 ಜಿಲ್ಲೆ ಒಳಗೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘವನ್ನ ಕಟ್ಟಿರ್ತಕ್ಕಂಥ ಕೆಲಸ ಮಾಡ್ತಾರೆ. ಅವರಿಗೆ ಕರ್ನಾಟಕ ರಾಜ್ಯದ ರೈತ ಸಂಘದ ಪರವಾಗಿ ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರನ್ನ ಹೃದಯಪೂರ್ವಕ ವಂದನೆ ಹೇಳಬೇಕು. ಅದೇ ರೀತಿಯಾಗಿ ಇವತ್ತು ಈ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು 45ನೇ ವರ್ಷದ ಹುತಾತ್ಮರ ದಿನಾಚರಣೆ. ಏನು ನವಲಗುಂದ ನರಗುಂದಲ್ಲಿ ಈರಪ್ಪ ಕಡ್ಲಿಕೊಪ್ಪ ಮತ್ತು ಬಸಪ್ಪ ಲಕ್ಕುಂಡಿ ಅನ್ನುವಂತ ನಮ್ಮ ರೈತರು ಏನು ಆ ಸಂದರ್ಭದಲ್ಲಿ ಗುಂಡೂರಾವ್ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನೀರಾವರಿ ಪಾಳೆಯನ್ನ ಇವತ್ತು ತುಂಬಬೇಕಂತೇಳಿ ಇವತ್ತೇನ ಇವತ್ತು ಏನು ಸರ್ಕಾರ ಅವತ್ತಿನ ರೈತರ ಮೇಲೆ ಇವತ್ತು ಗುಂಡಿರ್ತಕ್ಕಂಥ ಕೆಲಸ ಮಾಡಿತ್ತು. ಅವಾಗ ನಮ್ಮ ಈರಪ್ಪ ಕಡ್ಲಿಕೊಪ್ಪ ಬಸಪ್ಪ ಲಕ್ಕುಂಡಿ ಅನ್ನುವಂತ ರೈತರು ಹುತಾತ್ಮರಾದರು. ಆ ಕಾರಣಕ್ಕಾಗಿ ಇವತ್ತು 45ನೇ ವರ್ಷದ ಹುತಾತ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಭಾಗದಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಕೂಡ ನಮ್ಮ ಪರಮ ಪೂಜ್ಯರ ಮತ್ತು ಶಶಿಕಾಂತ್ ಗುರೂಜಿಯವರ ನೇತೃತ್ವದಲ್ಲಿ ತಾವೆಲ್ಲರೂ ಕೂಡ ಇವತ್ತೆಲ್ಲ ಸೇರಿದಿರಿ. ತಮಗೆಲ್ಲ ಕೂಡ ವಿಶೇಷವಾಗಿ ಧನ್ಯವಾದ ಹೇಳ್ತೀವಿ. ವಿಶೇಷವಾಗಿ ದರೂರು ಗ್ರಾಮದ ರೈತ ಬಂಧುಗಳು ತಾವೆಲ್ಲ ಭಾಗ್ಯವಂತರು. ಯಾಕಪ್ಪ ಅಂತಂದ್ರ ಈ ಗ್ರಾಮದಾಗ ಒಬ್ರು ಸನ್ಯಾಸಿಯವರ ಇವತ್ತ ಇಡೀ ನಾಡಿನ ತುಂಬ ಇವತ್ತ ರೈತರನ್ನು ಒಗ್ಗಟ್ಟು ಮಾಡಲಿಕ್ಕೆ, ರೈತರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ತಾವೆಲ್ಲರೂ ಕೂಡ ಇಲ್ಲಿ ನಮ್ಮ ನೇತೃತ್ವದ ಒಂದು ರಾಜ್ಯವ್ಯಾಪಿ ಇವತ್ತ ತಾವೆಲ್ಲ ಸಂಘಟನೆಯನ್ನು ಕಟ್ತಾ ಇದ್ದಾರೆ. ಅಂತ ಪುಣ್ಯಾತ್ಮರು ಇವತ್ತು ನಮ್ಮ ರೈತ ಸಂಘದೊಳಗ ನಮ್ಮ ಜೊತೆ ಅದಾರಂದ್ರ ಅದು ನಮ್ಮ ಎಲ್ಲರ ಭಾಗ್ಯ. ಯಾಕಪ್ಪ ಅಂತಂದ್ರೆ ನಾವೆಲ್ಲರೂ ಕೂಡ ಅವರ ಹೆಮ್ಮೆ ಪಡಲೇಬೇಕು. ಅಂತ ಪುಣ್ಯಾತ್ಮರಿಂದ ಇನ್ನ ನಾವು ಬಹಳಷ್ಟು ವಿಚಾರದವು ಎಲ್ಲ ಕೂಡ ಅವರ ಜನ್ಮಸ್ಥಳ ಇಲ್ಲೇ ಹುಟ್ಟಿದ್ದು, ದರೂರದಲ್ಲೇ ಹುಟ್ಟಿದ್ದು. ಯಾಕಂದ್ರೆ ಇವತ್ತು ದರೂರದಲ್ಲಿ ಹುಟ್ಟಿ ಇಡೀ ನಾಡಿನ ತುಂಬಾ ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಯಾದಗಿರಿ, ಮೈಸೂರ ಎಲ್ಲಾ ಭಾಗದಾಗ ಕೂಡ ಇವತ್ತ ಅಡ್ಡಾಡಿ ಇವತ್ತು ಸನ್ಯಾಸಿಗಳಾಗಿ ಲಕ್ಷಾಂತರ ಕುಟುಂಬಗಳಿಗೆ ಇವತ್ತ ಮಾದರಿ ಮಾಡ್ತಕ್ಕಂಥದ್ದಾಗೈತಿ. ಅದಕ್ಕಾಗಿ ದಯವಿಟ್ಟು ನಾವೆಲ್ಲರೂ ಕೂಡ ಅವರ ಜೊತೆ ಅವರ ನೇತೃತ್ವದಲ್ಲಿ ಇನ್ನ ಲಕ್ಷಾಂತರ ಸಂಘಟನೆ ಕಟ್ಟಿ ಇವತ್ತು ಕಬ್ಬು ಬೆಳೆಗಾರರ ಸಮಸ್ಯೆ ಇರ್ಬೋದು, ಬೆಳೆದಂತ ಬೆಳೆಗೆ ಬೆಲೆ ಸಮಸ್ಯೆ ಇರ್ಬೋದು, ರೈತರ ಹಲವಾರು ಜಲಂತ ಸಮಸ್ಯೆಗಳಿಗೆ ನಾವು ಪರಿಹಾರ ಕೊಡ್ಕೋಬೇಕಾಗೈತಿ. ಆ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ. ಇನ್ನು ಹೆಚ್ಚಿನ ವಿಷಯವನ್ನ ನಾವೆಲ್ಲ ಅಲ್ಲಿ ಪೂಜ್ಯರೆಲ್ಲ ಬಹಳಷ್ಟು ಅಲ್ಲಿ ಡಾಕ್ಟರ್ ಮುರುಘರಾಜೇಂದ್ರ ಗುರುಗಳು ಕೂಡ ಬರ್ತಾ ಇದ್ರು. ದಯವಿಟ್ಟು ತಾವೆಲ್ಲರೂ ಶಾಂತ ರೀತಿಯಿಂದ ಆ ರ್ಯಾಲಿ ಮುಖಾಂತರ ತಾವೆಲ್ಲ ಹೋಗ್ಬೇಕು ಅನ್ನುವಂಥದ್ದು ತಮಗೆಲ್ಲ ವಿನಂತಿ ಮಾಡ್ತಾ ಇದೀವಿ. ದಯವಿಟ್ಟು ಕೈ ಎತ್ತರ ಮಾಡಿದವರು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹುತಾತ್ಮರಿಗೆ, ರೈತ ಹುತಾತ್ಮರಿಗೆ.
ಎಲ್ಲಾ ರೈತ ಬಂಧುಗಳಿಗೆ ವಿನಂತಿ ಮಾಡ್ಕೊಳ್ತೀನಿ. ಮೊದಲು ಮಹಾತ್ಮರ ಮುಂದೆ ಕಾರ್ಯ.